ನಮಸ್ಕಾರ, ಇಂಡಿಪೆಂಡೆನ್ಸ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ನಾನು ಮಂಜುನಾಥ್. ಹಲವಾರು ದಿನಗಳಿಂದ ಹಿಂದೂ ಪಕ್ಷಗಾರರು ವಾದಿಸುವಂತಹ ವಾದಕ್ಕೆ ಕೊನೆಗೂ ಶಾಹಿ ಈದ್ಗಾ ಮಸೀದಿ ಸಮೀಕ್ಷೆಗೆ ಹೈಕೋರ್ಟ್ ಅವಕಾಶವನ್ನ ನೀಡಿದೆ. varanasi ಯ gyanavaapi ಮಸೀದಿಯ ಸಮೀಕ್ಷೆಯ ಬೆನ್ನಲ್ಲೇ ಉತ್ತರ ಪ್ರದೇಶದ ಮಥುರಾದ ಶ್ರೀಕೃಷ್ಣನ ದೇವಸ್ಥಾನಕ್ಕೆ ಹೊಂದಿಕೊಂಡಿರುವಂತಹ ಶಾಹಿ ಈದ್ಗಾ ಮಸೀದಿ ಸಮೀಕ್ಷೆಗೆ ಅಲಹಾಬಾದ್ ಹೈಕೋರ್ಟ್ ಕೊನೆಗೂ ಅವಕಾಶವನ್ನ ನೀಡಿದೆ. ಮೊಘಲ ಚಕ್ರವರ್ತಿ ಔರಂಗಜೇಬ್ 1669 ಮತ್ತು 70ರಲ್ಲಿ ಕೃಷ್ಣನ ಜನ್ಮಸ್ಥಳವಾದ ಕಟ್ರಾ ಕೇಶವ ದೇವನ ದೇವಸ್ಥಾನದ 13.37 ಎಕರೆ ಭೂಮಿಯಲ್ಲಿ ಈ ಒಂದು ಮಸೀದಿಯನ್ನ ನಿರ್ಮಿಸಿದ್ದ ಎಂಬುದು ಆರೋಪವಿದೆ. ಮತ್ತು ಈ ಮಸೀದಿಯನ್ನ ಒಡೆದು ಕೃಷ್ಣನ ಭೂಮಿಗೆ ಸೇರಿಸಬೇಕು ಮತ್ತು ಈ ಮಸೀದಿಯು ಹಿಂದೂಗಳ ಆರಾಧನೆಯ ಒಂದು ಸ್ಥಳದ ಒಂದು ಭಾಗವಾಗಿದೆ ಮತ್ತು ಈ ಭೂಮಿಯು ಶ್ರೀ ಕೃಷ್ಣನ ಜನ್ಮಭೂಮಿಯ ಒಂದು ಭಾಗವಾಗಿದೆ, ಹಿಂದೂಗಳ ಆರಾಧನೆಯ ಸ್ಥಳವಾಗಿದೆ ಎಂಬುದಕ್ಕೆ ಮಸೀದಿಯಲ್ಲಿ ಶೇಷನಾಗನ ಚಿತ್ರ, ಕಮಲ ಚಿತ್ರ ಹಾಗೂ ಹಿಂದೂ ದೇವಾಲಯಗಳ ಕುರುಹುಗಳು ಮಸೀದಿಯಲ್ಲಿವೆ. ಇವುಗಳ ಸತ್ಯಾಸತ್ಯತೆಯನ್ನ ತಿಳಿಯಲು ಸಮೀಕ್ಷೆಯ ಅವಶ್ಯಕತೆ ಇದೆ ಎಂದು ತಾಪೇದಾರ್ ವಿಷ್ಣು ಶಂಕರ್ ಪ್ರತಿಪಾದಿಸಿದ ಕಾರಣ ಅಲಹಾಬಾದ್ ಹೈಕೋರ್ಟ್ ಕೊನೆಗೂ ಮಸೀದಿ ಸಮೀಕ್ಷೆಗೆ ಅವಕಾಶವನ್ನ ನೀಡಿದೆ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
Dharwadkar Lawn Function Hall. Perfect selection for a lifetime relation. Dharwadkar Lawn Hall. Good and beautiful hall. Let's celebrate your parties and events. Dharwadkar Lawn Hall. Modern icon and luxurious venue. Wedding events, engagement ceremony, birthday parties, school and college events or other events. Enjoyable atmosphere with high-tech security, parking available. Memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact 9448359741, 9886391733.